ಇನ್ನು ರಾಜ್ಯ ಸರ್ಕಾರಕ್ಕೆ ರಾತ್ರಿ ಹನ್ನೊಂದು ಗಂಟೆಯ ಡೆಡ್ಲೈನ್ ಅನ್ನ ಕೊಡ್ತಾ ಇದ್ದಾರೆ ಹೋರಾಟಗಾರರು. ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದಾರೆ. ಇನ್ನೂರು ರೂಪಾಯಿ ಹೆಚ್ಚುವರಿ ನೀಡಲೇಬೇಕು. ಹತರಗಿ ಟೋಲ್ ಬಳಿ ಚುನಪ್ಪ ಪೂಜಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಬ್ಬಿನ ಬೆಲೆಯನ್ನ ಸಿದ್ದರಾಮಯ್ಯ ಘೋಷಣೆ ಮಾಡ್ಲಿ, ರಾತ್ರಿ ಹನ್ನೊಂದಾಗ್ಲಿ ಹನ್ನೆರಡಾಗ್ಲಿ ಘೋಷಣೆ ಮಾಡ್ಲೇಬೇಕಿವತ್ತು. ಇನ್ನೂರು ರೂಪಾಯಿ ಕೊಟ್ಟು ಕಾರ್ಖಾನೆ ಆರಂಭಿಸಲಿ ಅಂತ ಹೇಳಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ, ಎಷ್ಟೊತ್ತಿದ್ರು ಇವತ್ತು ರಾತ್ರಿ ಹನ್ನೊಂದಾಗ್ಲಿ ಹನ್ನೆರಡಾಗ್ಲಿ ತಾವು ಕಬ್ಬಿನ ಬಿಲ್ಲನ್ನ ಘೋಷಣೆ ಮಾಡಿ ಅನ್ನದಾತರನ್ನ ಬೀದಿಯಲ್ಲಿ ಎಬ್ಬಿಸ್ತಕ್ಕಂಥ ಕೆಲಸವನ್ನ ರಾಜ್ಯದ ಮುಖ್ಯಮಂತ್ರಿ ಅವರು ಮಾಡ್ಲೇಬೇಕಂತ ಇಡೀ ನಾಡಿನ ರೈತರ ಪರವಾಗಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ರಾಜ್ಯದ ಜನತೆಯಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಇವತ್ತೇನ್ ರಾಷ್ಟ್ರೀಯ ಹೆದ್ದಾರಿ ಹೋಗಿರ್ತಕ್ಕಂಥವ್ರು, ನಾನು ನಿನ್ನೆ ಚಳವಳಿ ಕೂಡ ವಾಪಸ್ಸನ್ನ ರೈತ ಸಂಘ ಪಡೆದಿದೆ. ದಯವಿಟ್ಟು ಯಾರಾದ್ರೂ ಮಿತಿ ಮೀರಿ ತಾವ ಏ ತಡ್ರಿ, ಏ ಮೀಡಿಯಾದವ್ರು ವಾರಪ್ಪ ನೋಡ್ರಿ, ಇವತ್ತ ರಾಜ್ಯದಲ್ಲಿ ಏನಾದ್ರೂ ದಯವಿಟ್ಟು ಕೇಳ್ರಿ, ಇವತ್ತ ರಾಜ್ಯದಲ್ಲಿ ಒಂಬತ್ತನೇ ದಿನ ಐತಿಹಾಸಿಕ ಕಬ್ಬು ಬೆಳೆಗಾರರ ಬೆಲೆ ನಿಗದಿ ಹೋರಾಟ, ಬೆಲೆ ನಿಗದಿ ಹೋರಾಟ ಗುರುಬಾ ಗುರುಲಾಪುರದಲ್ಲಿ ಪ್ರಾರಂಭ ಆಗಿದೆ. ಇವತ್ತೇನು ರಾಷ್ಟ್ರೀಯ ಹೆದ್ದಾರಿಗೆ ನಾವು ಕರೆ ಕೊಟ್ಟಿರ್ತೀವಿ, ಆದ್ರೂ ಕೂಡ ಅದು ನಿನ್ನೆ ವಾಪಸ್ ಪಡೆದಿದ್ದು, ಆದ್ರೂ ಜನರ ಆಕ್ರೋಶ ತಡೆದಿಲ್ಲ. ಇವತ್ತು ಹೆದ್ದಾರಿಗೆ ಹೋಗಿರೋ ನಾನೇ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಬಂದು ಹತ್ತಿರಿಕೆಯಲ್ಲಿ ವಿನಂತಿ ಮಾಡಿಕೊಂಡು ರೈತರಿಗೆ ಚಳವಳಿಯನ್ನು ವಾಪಸ್ ಪಡೆದಿದ್ದೇವೆ. ಇವತ್ತ ಯಾಕಂದ್ರ ರಾಜ್ಯದ ಮುಖ್ಯಮಂತ್ರಿ ನಂಬದಲ್ಲಿ ಬೆಂಗಳೂರಾಗ ಮೀಟಿಂಗ್ ಮಾಡೋದ್ನ್ಯಾಗ ಅದನ್ನ ಆಕ್ರೋಶ ಮಾಡೋದು ಬೇಡ, ಒಂದು ದಿವಸ ಎರಡು ದಿವಸ ಕಾಲಾವಕಾಶ ಕೊಟ್ಟು ಕೊಡೋನು. ಯಾಕಂದ್ರ ನೂರಾರು ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಐತಿದ, ಇಡೀ ರಾಜ್ಯದ ಕಬ್ಬು ಬೆಳೆಗಾರರಿಗೆ ಹೋಗ್ತಕ್ಕಂತ ಹಣ ಐತಿ. ಆ ಹಣಕಾಸಿನ ವ್ಯವಹಾರನ ಮಧ್ಯಸ್ಥಿಯನ್ನು ರಾಜ್ಯದ ಮುಖ್ಯಮಂತ್ರಿ ವಹಿಸಿ ಕಾರ್ಖಾನೆ ಮಾಲೀಕರನ್ನ ಮಧ್ಯಸ್ಥಿ ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು ಮಾಡತ್ತಾರೋ. ಈಗಾದ್ರೂ ರಾಜ್ಯದ ಮುಖ್ಯಮಂತ್ರಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಕಬ್ಬು ಬೆಳೆಗಾರನ ಬೀದಿ ಒಳಗೆ ಕುಣಿಸಿ ಸರ್ಕಾರ ನಡೆಸ್ತಕ್ಕಂಥ ರಾಜ್ಯ ಸರ್ಕಾರದ ಧರ್ಮ ಅಲ್ಲ, ಕೇಂದ್ರ ಸರ್ಕಾರದ ಅಲ್ಲ. ಅದು ಎಫ್ ಆರ್ ಪಿ ಕೇಂದ್ರ ಸರ್ಕಾರ ಮೋಸಿದೆ, ಅದು ನೈನ್ ಪಾಯಿಂಟ್ ಫೈವ್ ಇದ್ದಿದ್ದ ಟೆನ್ ಟ್ವೆಂಟಿ ಫೈವ್ ಮಾಡ್ಯಾರು. ಕಾರ್ಖಾನೆಯವರು ಸಕ್ಕರೆ ಮಾರಕ್ ಪರ್ಮಿಷನ್ ಕೊಡ್ತಿದ್ದಿಲ್ಲ. ಇದೆಲ್ಲಾನು ಅದಾವ, ನೀವು ಹಿಂದಾಡಿಸಿ ಬಗೆಹರಿಸ್ಕೋರಿ. ನಮ್ಮದು ಬರೀ ಎರಡ್ನೂರು ರೂಪಾಯಿ ವ್ಯವಹಾರ ನ್ಯಾಯ ಬಂದತ್ತೆ. ಈಗಾಗಲೇ ಮೂರ್ ಸಾವಿರದ ಎರಡ್ನೂರು ಕೊಡ್ತು ಅಂದಾರ, ಇನ್ನು ಎರಡ್ನೂರು ರೂಪಾಯಿ ಕೊಟ್ಟು ಕಾರ್ಖಾನೆ ಚಾಲು ಮಾಡಿರೋದು ನಮ್ಮ ಹೋರಾಟ ಐತಿ. ರಾಜ್ಯದ ಮುಖ್ಯಮಂತ್ರಿ ಅವರೇ, ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ, ಎಷ್ಟೊತ್ತಿದ್ರು ಇವತ್ತು ರಾತ್ರಿ ಹನ್ನೊಂದಾಗ್ಲಿ ಹನ್ನೆರಡಾಗ್ಲಿ ತಾವು ಕಬ್ಬಿನ ಬಿಲ್ಲನ್ನ ಘೋಷಣೆ ಮಾಡಿ ಅನ್ನದಾತರನ್ನ ಬೀದಿಯಲ್ಲಿ ಎಬ್ಬಿಸ್ತಕ್ಕಂಥ ಕೆಲಸವನ್ನ ರಾಜ್ಯದ ಮುಖ್ಯಮಂತ್ರಿ ಅವರು ಮಾಡ್ಲೇಬೇಕಂತ.
ದಯವಿಟ್ಟು ಯಾರೋ ನಮ್ಮ ಯಾವ್ದೋ ಟಿವಿ ನೈನ್ ನಮ್ಮ ಹಿರೇಮಠ ಸರ್ ಮೇಲ ಪಾಪ
ನೋಡಿ, ಕಬ್ಬು ಬೆಳೆಗಾರರ ಪ್ರತಿಭಟನೆ ವೇಳೆ ನಮ್ಮ ರಿಪೋರ್ಟರ್ ಮೇಲೆ ಕೆಲವರು ಕೈ ಮಾಡೋದಕ್ಕೆ ಮುಂದಾದ್ರು. ಇದನ್ನ ರೈತ ಮುಖಂಡರು ಖಂಡಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಹಲ್ಲೆ ಮಾಡೋದು, ದಾಳಿ ಮಾಡೋದು ಸರಿಯಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಪ್ರತಿಭಟನಾ ಸ್ಥಳದಲ್ಲೇ ಮಾತನಾಡಿದ್ದಾರೆ ರೈತ ಮುಖಂಡ ಚುನಪ್ಪ ಪೂಜಾರಿ. ವರದಿಗಾರರ ಮೇಲೆ ಹಲ್ಲೆ ಮಾಡಬಾರ್ದು ಅನ್ನೋದಾಗಿ ಖಡಕ್ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಒಂದು ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಯಿತು. ಅದರ ಪರಿಣಾಮ ಡಿವೈಎಸ್ಪಿ ಅವರ ಕೈ ಮುರಿದು ಹೋಯಿತು. ಉಳಿದಂತ ಕೆಲವರಿಗೆ ಗಾಯಗಳು ಕೂಡ ಆಯಿತು. ಬ್ಯಾಂಡೇಜ್ ಹಾಕುವಂತ ಹಂತಕ್ಕೆ ಹೋಯಿತು. ಇದೀಗ ನೋಡಿದ್ರೆ ನಮ್ಮ ವರದಿಗಾರನ ಮೇಲೆ ಕೈ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದನ್ನ ಅಲ್ಲೇ ಇದ್ದಂತ ರೈತ ಮುಖಂಡರು ಖಂಡಿಸಿದ್ದಾರೆ. ಈ ರೀತಿಯಾಗಿ ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಹಲ್ಲೆ ಮಾಡೋ ಸರಿಯಲ್ಲ, ದಾಳಿ ಮಾಡಬೇಡಿ ಅನ್ನೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲಿ ರೈತ ಮುಖಂಡ ಚುನಪ್ಪ ಪೂಜಾರಿ ಮಾತನಾಡ್ತಾ ಇದ್ರು. ಇದೇ ಸಂದರ್ಭ ಹೀಗೊಂದು ಘಟನೆ ನಡೆದಿದೆ. ವರದಿಗಾರನ ಮೇಲೆ ಕೈ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ರೈತ ಮುಖಂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಈ ರೀತಿಯಾಗಿ ಹಲ್ಲೆ ಮಾಡೋದು ಸರಿಯಲ್ಲ ಅಂತ.
ಇದ್ದೀನಿ. ಆಗ ಮೀಡಿಯಾದವ್ರ ಮೇಲ ದಯವಿಟ್ಟು ಯಾರೋ ನಮ್ಮ ಯಾವ್ದೋ ಟಿವಿ ನೈನ್ ನಮ್ಮ ಹಿರೇಮಠ ಸರ್ ಮೇಲ ಪಾಪ ಅವ್ರ ಮೈ ಮೇಲೆ ಯಾರೋ ಬಡದ್ ನನಗೆ ವಿಡಿಯೋ ಬಂತ. ನಾನು ಅಲ್ಲಿಂದ ಗಾಬರಿಯಾಗಿ ಆ ವಿಷಯ ಕೂಡ ಈ ಗಲಾಟೆ ವಿಷಯ ಕೂಡ ಕೊಡ್ತು ಬನ್ನಿ. ನಿಮ್ಮ ಎಲ್ಲರ ಪರವಾಗಿ ಅವ್ರಿಗೆ ಕೈ ಮುಗಿದು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಯಾರು ಕೂಡ ನಮ್ಮ ಮೀಡಿಯಾ ದೇವರುಗಳ ಮೇಲ ಕೈಯನ್ನ ಎತ್ತಬೇಡ್ರಪ್ಪ, ಯಾಕಂದ್ರೆ ಅವ್ರಿಗೆ ಏನ್ರ ಐತ್ರ ನನ್ ಚಪ್ಪಲಿ ಬಿಡ್ದಂಗ ಆಗ್ತೈತೆ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಆಗ ಮೀಡಿಯಾದವ್ರ ಮೇಲ ದಯವಿಟ್ಟು ಯಾರೋ ನಮ್ಮ ಯಾವ್ದೋ ಟಿವಿ ನೈನ್ ನಮ್ಮ ಹಿರೇಮಠ ಸರ್ ಮೇಲ ಪಾಪ ಅವ್ರ ಮೈ ಮೇಲೆ ಯಾರೋ ಬಡದ್ ನನಗೆ ವಿಡಿಯೋ ಬಂತ. ನಾನು ಅಲ್ಲಿಂದ ಗಾಬರಿಯಾಗಿ ಆ ವಿಷಯ ಕೂಡ ಈ ಗಲಾಟೆ ವಿಷಯ ಕೂಡ ಕೊಡ್ತು ಬನ್ನಿ. ನಿಮ್ಮ ಎಲ್ಲರ ಪರವಾಗಿ ಅವ್ರಿಗೆ ಕೈ ಮುಗಿದು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಯಾರು ಕೂಡ ನಮ್ಮ ಮೀಡಿಯಾ ದೇವರುಗಳ ಮೇಲೆ.
ಟಿವಿ ನೈನ್ ವರದಿಗಾರನ ಮೇಲೆ ಕೈ ಮಾಡೋದಕ್ಕೆ ಮುಂದಾಗಿದ್ರು. ಅದರ ವಿಡಿಯೋ ಕೂಡ ನನ್ವರೆಗೂ ಬಂತು. ನೋಡಿ ಭಯ ಆಯ್ತು, ಗಾಬರಿ ಬಿದ್ದೆ ನಾನು ಅನ್ನೋದಾಗಿ ರೈತ ಮುಖಂಡ ಚುನಪ್ಪ ಪೂಜಾರಿ ಹೇಳ್ತಾ ಇದ್ರು. ಜೊತೆಗೆ ಕ್ಷಮೆ ಕೂಡ ಕೇಳಿದ್ರು ಅವರು. ಹಾಗೆ ಯಾರೂ ಕೂಡ ಈ ರೀತಿಯಾಗಿ ವರದಿಗಾರರ ಮೇಲೆ ಹಲ್ಲೆಯನ್ನ ಮಾಡಬಾರ್ದು ಅನ್ನೋದಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಬೆಳಗಾವಿಯ ಹತ್ತರಗಿ ಟೋಲ್ಗೇಟ್ ಬಳಿ ರೈತರ ಕಿಚ್ಚು ಹೆಚ್ಚಾಗ್ತಾ ಇದೆ. ಸ್ಥಳಕ್ಕೆ ಬೆಳಗಾವಿ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಭೇಟಿಯನ್ನ ಕೊಟ್ಟಿದ್ದಾರೆ. ರೈತರನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ ಎಸ್ಪಿ.
ಬಾಂಧವರ ಜೊತೆ ಮಾತಾಡಿ ಈಗ ಪರಿಸ್ಥಿತಿನ ತಿಳಿಗೊಳಿಸಿದ್ದೀವಿ. ತಾವು ನೋಡ್ಬೋದು, ಈಗಾಗಲೇ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಕ್ಲಿಯರ್ ಆಗಿಬಿಟ್ಟು ಎರಡು ಕಡೆಯಿಂದ ಎರಡು ಕಡೆ ಸಂಚಾರಕ್ಕೆ ಮುಕ್ತವಾಗಿದೆ. ಮತ್ತು ಇಲ್ಲೇನು ಸೇರಿರ್ತಕ್ಕಂಥ ಹಲವಾರು ರೈತ ಬಾಂಧವರು ಇಲ್ಲಿಂದ ಹೊರಟು ಕೂಡ ಹೋಗಿದ್ದಾರೆ. ತಮ್ಮಗಳ ಮೂಲಕ ನಾನು ಮತ್ತೊಮ್ಮೆ ನಮ್ಮ ರೈತ ಬಾಂಧವರಲ್ಲಿ ಕೇಳ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಈ ಚಳುವಳಿ ಹಿಂಸಾತ್ಮಕ ಪಡ್ಕೋಬಾರ್ದು. ಅದು ನಮ್ಮ ರಾಜ್ಯ, ನಮ್ಮ ರಾಜ್ಯದ ರೈತರ ಬಗ್ಗೆ ದೇಶಕ್ಕೆ ಒಂದು ಕೆಟ್ಟ ಸಂದೇಶ ಹೋದಂಗಾಗುತ್ತೆ. ನಮ್ಮ ಜೊತೆ ಸಹಕಾರ ನೀಡಬೇಕು ಮತ್ತು ಯಾವುದೇ ಕಾರಣಕ್ಕೂ ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಳ್ಬಾರ್ದು ಅಂತ ಮನವಿ ಮಾಡ್ತೀವಿ.
ಸರ್, ಎಷ್ಟು ಲಾರಿ ಅಥವಾ ಬಸ್ಗಳಿಗೆ ಡ್ಯಾಮೇಜ್ ಆಗಿದೆ?
ಅದನ್ನು ನಾವು ಅಸೆಸ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ನಮ್ಮ ಪರಿ ನಮ್ಮ ಉದ್ದೇಶ ಇದ್ದಿದ್ದು ನಮ್ಮ ಗಾಯಗೊಂಡಿರ್ತಂಥ ಸಿಬ್ಬಂದಿಗಳಿಗೆ ಚಿಕಿತ್ಸೆ ಕೊಡಿಸೋದು. ಅದನ್ನು ಈಗ ಆಲ್ರೆಡಿ ನಾವು ಮಾಡ್ತಾ ಇದ್ದೀವಿ. ಅದನ್ನು ಮುಂದೆ ನಾವು ಅಸೆಸ್ ಮಾಡ್ಕೊಂಡು ತಮ್ಮ ಗಮನಕ್ಕೆ ತರ್ತೀವಿ.
ಈಗ ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ಎಲ್ಲೂ ಕೂಡ ಇನ್ನು ಬಂದ್ ಮಾಡೋ ಕೆಲವೊಂದಿಷ್ಟು ಜನ ಆ ರೀತಿ ಪ್ರೇರೇಪಿಸ್ತಾ ಇದ್ದಾರೆ, ಅಂಥವ್ರಿಗೆ ಏನು ಹೇಳ್ತಾರೆ?
ಅನವಶ್ಯಕವಾಗಿ ಕಾನೂನಿನ ತೊಡಕಿಗೆ ಅವರು ಸಿಕ್ಕೋಕ್ಬಾರ್ದು ಅಂತ ಸಿಕ್ಕಾಕೋಬಾರ್ದು ಅಂತ ನಾನು ಎಚ್ಚರಿಕೆಯನ್ನು ನೀಡಲಿಕ್ಕೆ ಬಯಸ್ತೀನಿ.
ಸೊ ಇದಿಷ್ಟು ಸದ್ಯ ಈಗ ಎಸ್ ಪಿ ಅವರ ಮಾತು. ಒಟ್ಟಾರೆ ಈ ಒಂದು ಘಟನೆ ಆಗಬಾರ್ದಿತ್ತು, ಘಟನೆ ಆದ ತಕ್ಷಣ ಎಲ್ಲವನ್ನೂ ಕೂಡ ಸರಿಪಡಿಸಿ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, ಬೆಳಗಾವಿ.